Hi hello viewers, welcome back to my channel. ನಾನು ಶ್ವೇತಾ. ಇವಾಗಂತೂ ಹಬ್ಬಗಳು ಶುರುವಾಗ್ಬಿಟ್ಟಿದೆ. ಒಂದಾದ್ಮೇಲೆ ಒಂದು ಹಬ್ಬಗಳು ಬರ್ತಾನೆ ಇರುತ್ತೆ. ನಾನ್ ಮಾಡಿ ತೋರಿಸಿರೋ ಈ ಸಿಹಿನ ನೀವು ಹಬ್ಬಗಳಲ್ಲಿ ವಿಶೇಷವಾಗಿ ದೇವ್ರ ನೈವೇದ್ಯಕ್ಕೆ ಆರಾಮಾಗಿ ಫಾಸ್ಟಾಗಿ ಕ್ವಿಕ್ಕಾಗಿ ಮಾಡ್ಕೊಬೋದು. ವರಮಹಾಲಕ್ಷ್ಮಿ ಹಬ್ಬಕ್ಕೂ ಕೂಡ ನೈವೇದ್ಯಕ್ಕೆ ಇಟ್ಟರೆ ತುಂಬಾನೇ ವಿಶೇಷವಾಗಿರುತ್ತೆ. ಹಾಗೆ ರುಚಿ ಕೂಡ ತುಂಬಾ ಅದ್ಭುತವಾಗಿರುತ್ತೆ, ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಸ್ಟವ್ ಮೇಲೆ ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಪ್ಯಾನ್ ಕಾದ ನಂತರ ನಾನಿಲ್ಲಿ ಸುಮಾರು ಅರ್ಧ ಇಂದ ಮುಕ್ಕಾಲು ಸ್ಪೂನ್ ಅಷ್ಟು ತುಪ್ಪನ ಸೇರಿಸ್ಕೊಂಡಿದ್ದೀನಿ. ತುಪ್ಪ ಸ್ವಲ್ಪ ಮೆಲ್ಟ್ ಆಗಿದ ನಂತರ ಒಂದೂವರೆ ಸ್ಪೂನ್ ಅಷ್ಟು ಗೋಡಂಬಿನ ಈ ರೀತಿ ಕಟ್ ಮಾಡಿ ಹಾಕೊಂಡಿದ್ದೀನಿ. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಫ್ರೈ ಆಗಿದ ನಂತರ ನಾನಿಲ್ಲಿ ದ್ರಾಕ್ಷಿ ಕೂಡ ಸೇರಿಸ್ಕೊಂತಾ ಇದ್ದೀನಿ. ಒಂದು ಸ್ಪೂನ್ ಅಷ್ಟಿದೆ ದ್ರಾಕ್ಷಿ. ದ್ರಾಕ್ಷಿ ಗೋಡಂಬಿ ಎರಡನ್ನೂ ಈಗ ಹುರ್ಕೋಬಹುದು. ದ್ರಾಕ್ಷಿ ಎಲ್ಲ ಆ ಥರ ದಪ್ಪ ದಪ್ಪ ಆಗಿದ ನಂತರ ನಾವು ಇದನ್ನೆಲ್ಲ ತೆಕ್ಕೋಬೇಕಾಗತ್ತೆ. ಜಾಸ್ತಿ ಫ್ರೈ ಮಾಡ್ಕೊಳಕ್ ಹೋಗ್ಬೇಡಿ, ಕಪ್ಪಗಾಗ್ಬಿಟ್ರೆ ರುಚಿ ಚೆನ್ನಾಗ್ ಬರಲ್ಲ. ಅದೆಲ್ಲ ಒಂದು ಬೌಲ್ಗೆ ತೆಕ್ಕೊಂಡಿದ ನಂತರ ನಾನಿವಾಗ ಒಂದು ಬೌಲ್ ಅಷ್ಟು ಚಿರೋಟಿ ರವೆನ ಹಾಕೊಂತಾ ಇದ್ದೀನಿ. ಇವಾಗ ಇದನ್ನ ಇದೇ ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಳ್ಳೋಣ. ಚಿರೋಟಿ ರವೆ ಅಂತ ಹೇಳಿದ್ರೆ ಸಣ್ಣ ರವೆ. ಈ ಒಬ್ಬಟ್ಟು ಮಾಡ್ಬೇಕಾದ್ರೆಲ್ಲ ಸ್ವಲ್ಪ ಹಾಕೊಂತೀವಿ ನೋಡಿ, ಒಂದ್ ಎರಡ್ ಸ್ಪೂನು ಆ ರವೆ. ಚೆನ್ನಾಗಿ ರವೆ ಹುರ್ಕೊಳ್ಳೋದ್ರಿಂದ ತಿಂಗ್ಳವರೆಗೂ ಇಟ್ಕೊಂಡು ತಿನ್ಬೋದು. ನೋಡಿ, ಒಂದು ಒಳ್ಳೆ ಅರೋಮಾ ಬರ್ತಾ ಇದೆ. ಇಷ್ಟು ಹುರ್ದಿದ ನಂತರ ಅದೇ ಬಟ್ಲಲ್ಲಿ ನಾನು ಅರ್ಧ ಬಟ್ಲಷ್ಟು ಡೆಸಿಕೇಟೆಡ್ ಕೊಕೊನೆಟ್ ಪೌಡರ್ನ ಹಾಕೋತಾ ಇದ್ದೀನಿ. ಡೆಸಿಕೇಟೆಡ್ ಕೊಕೊನೆಟ್ ಪೌಡರ್ ಅಂತ ಹೇಳಿದ್ರೆ ಇದು ಅಂಗಡಿಯಿಂದ ತಂದಿದ್ದಲ್ಲ, ಮನೇಲೆ ನಾನು ಕೊಬ್ಬರಿನ ಮೇಲ್ಗಡೆ ಸಿಪ್ಪೆ ಎಲ್ಲ ತುರಿದು ಒಳಗಡೆ ಬಿಳಿ ಭಾಗನ ಮಾತ್ರ ಕಟ್ ಮಾಡಿ ಮಿಕ್ಸಿಗೆ ಹಾಕೊಂಡಿರೋ ಅಂಥದ್ದು, ಪುಡಿ ತರ ಬರುತ್ತೆ ಅದು, ಅದನ್ನ ಹಾಕೊಂಡಿದ್ದೀನಿ. ಇವಾಗ ಇದನ್ನು ಕೂಡ ನಾವು ಒಂದು ನಿಮಿಷದವರೆಗೂ ಹುರ್ಕೋಬೇಕಾಗತ್ತೆ. ಒಂದು ನಿಮಿಷ ಹುರಿದಿದ ನಂತರ ಅದೇ ಬಟ್ಲಲ್ಲಿ ಅರ್ಧ ಬಟ್ಲಷ್ಟು ಸಕ್ಕರೆನ ತಗೊಂಡು ಪೌಡರ್ ಮಾಡ್ಕೊಂಡಿದ್ದೀನಿ. ಪೌಡರ್ ಮಾಡಿದ ನಂತರ ಮುಕ್ಕಾಲ್ ಬಟ್ಲ ಆಗತ್ತೆ, ಅದನ್ನ ನಾನಿಲ್ಲಿ ಸೇರಿಸ್ಕೊಂತಾ ಇದ್ದೀನಿ. ಸಕ್ಕರೆ ಪೌಡರೇ ತಗೊಳ್ಳಿ, ಸಕ್ಕರೆ ಬೇಡ. ಸಕ್ಕರೆ ಹಾಕೊಂಡ್ಬಿಟ್ರೆ ಎಲ್ಲಾನು ಮೆಲ್ಟ್ ಆಗಿರಲ್ಲ, ಅವಾಗ ಇವಾಗ ಒಂದೊಂದು ಬಾಯಿಗೆ ಸಿಕ್ಬಿಡುತ್ತೆ, ತಿನ್ಲಿಕ್ಕೆ ಅಷ್ಟು ಚೆನ್ನಾಗ್ ಅನ್ಸಲ್ಲ. ಸಕ್ಕರೆ ಪುಡಿನ ಸೇರಿಸಿ ರವೆ ಜೊತೆ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ತರ ಫುಲ್ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಿಕ್ಸ್ ಮಾಡಿದ ನಂತರ ನೋಡಿ ಈ ರೀತಿ ಫುಲ್ ಮಿಕ್ಸ್ ಆಗತ್ತೆ. ಸಕ್ಕರೆನ ಬೇಕಂದ್ರೆ ಇನ್ನೊಂದ್ ಸ್ವಲ್ಪ ನೀವು ಹಾಕೋಬಹುದು. ಕೆಲವೊಂದು ಸಕ್ಕರೆ ಸಿಹಿ ಕಮ್ಮಿ ಇರುತ್ತೆ, ಕೆಲವೊಂದು ಜಾಸ್ತಿ ಇರುತ್ತೆ, ನೋಡ್ಕೊಂಡ್ ಹಾಕೊಳ್ಳಿ. ನಂತರ ಇದಕ್ಕೆ ನಾನು ಅದೇ ಬಟ್ಲಲ್ಲಿ ಅರ್ಧ ಬಟ್ಲಷ್ಟು ಕಾಯಿಸಿರುವಂತ ಹಾಲು, ಅಂದ್ರೆ ತುಂಬಾ ಬಿಸಿ ಇಲ್ಲ, ಸ್ವಲ್ಪ ಬಿಸಿ ಇರುವಂತ ಹಾಲನ್ನ ತಗೊಂಡು ಹಾಕೊಂತ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಫಿಫ್ಟೀನ್ ಡೇಸ್ಗಿಂತ ಹೆಚ್ಚು ದಿನ ನೀವು ಇಡ್ಬೇಕಂತ ಹೇಳಿದ್ರೆ, ಅಂದ್ರೆ ತಿಂಗ್ಳುವರೆಗೂ ನೀವು ಹಾಲು ಹಾಕೋಬಾರ್ದು. ಹಾಲ್ ಬದಲು ಸ್ವಲ್ಪ ಬಿಸಿನೀರು, ಒಂದ್ ಮೂರ್ ನಾಲ್ಕು ಸ್ಪೂನ್ ಬಿಸಿನೀರು ಮತ್ತೆ ತುಪ್ಪ ಹಾಕೊಂಡೆ ನೀವು ಮಿಕ್ಸ್ ಮಾಡಿ ಉಂಡೆ ಮಾಡ್ಕೋಬೇಕಾಗತ್ತೆ. ಕೊನೆಗೆ ಇನ್ನೊಂದ್ ಸ್ವಲ್ಪ ಹಾಲು ಉಳ್ದಿದೆ ನೋಡಿ, ಅದನ್ನು ಕೂಡ ಸೇರಿಸಿ ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಕೊಡ್ತಾ ಇದ್ದೀನಿ. ನೋಡಿ, ಕರೆಕ್ಟಾಗಿ ಅರ್ಧ ಬಟ್ಲಷ್ಟು ಹಾಲು ಹಾಕಿದ ನಂತರ ಇದು ಹಿಟ್ಟು ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಮಿಕ್ಸ್ ಮಾಡ್ತಾ ಮಾಡ್ತಾ ಇದನ್ನ ಈ ರೀತಿ ಸ್ಟವ್ನ ಸಿಮ್ಮಲ್ಲೇ ಇಟ್ಕೊಂಡು ಮಿಕ್ಸ್ ಮಾಡ್ಕೋತಾ ಇರ್ಬೇಕಾಗತ್ತೆ.
ಈ ಸ್ವೀಟ್ ಮಾಡೋ ಫುಲ್ ಪ್ರೊಸೆಸ್ಸು ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಸ್ಟವ್ ಸಿಮ್ಮಲ್ಲೇ ಇದೆ, ನೆನಪಿರ್ಲಿ. ಯಾವುದಾದ್ರೂ ಒಂದು ಕಪ್ ಅಳತೆನೆ ನೀವು ಕೂಡ ಬಳಸ್ಕೊಳ್ಳಿ. ನೀವು ಜಾಸ್ತಿ ಮಾಡ್ತೀವಿ ಅಂತ ಹೇಳಿದ್ರೆ ದೊಡ್ಡ ಕಪ್ ಬಳಸ್ಕೊಳ್ಳಿ, ಆದ್ರೆ ಅಳತೆ ಸೇಮ್ ಇರಲಿ, ಪರ್ಫೆಕ್ಟ್ ಆಗಿ ಬರುತ್ತೆ. ಬಾಯಲ್ಲಿಟ್ರೆ ಕರ್ಗೋಷ್ಟು ರುಚಿಯಾಗಿ ಬರಬೇಕಂದ್ರೆ ಈ ವಿಧಾನನ ಫಾಲೋ ಮಾಡಿ. ಇವಾಗ ನೋಡಿ, ಇದು ಈ ರೀತಿ ಕಲಿಸ್ತಾ ಇದ್ರೆ ನೋಡಿ ಹಿಟ್ಟು ಕನ್ಸಿಸ್ಟೆನ್ಸಿಗೆ ಬರ್ತಾ ಇದೆ, ಸ್ವಲ್ಪ ಗಟ್ಟಿ ಆಗ್ತಾ ಇದೆ, ತಳ ಎಲ್ಲ ಬಿಡ್ತಾ ಇದೆ. ಇವಾಗ ನಾನು ಇದಕ್ಕೆ ಡ್ರೈ ಫ್ರೂಟ್ಸ್ ಏನ್ ಒಂದ್ ಆಗ್ಲೇ ಫ್ರೈ ಮಾಡ್ಕೊಂಡಿದ್ಕೊಂಡಿದ್ವಿ ಅದನ್ನ ನಾನಿಲ್ಲಿ ಸೇರ್ಸ್ಕೊಂತಾ ಇದ್ದೀನಿ. ಸೇರಿಸಿ ಇವಾಗ ಚೆನ್ನಾಗಿ ಮಿಕ್ಸ್ ಕೊಡ್ಬೇಕಾಗತ್ತೆ. ಇದ್ರ ಜೊತೆಗೆ ಇವಾಗ ಸ್ವಲ್ಪ ನಾವು ತುಪ್ಪ ಕೂಡ ಹಾಕೊಂಡ್ಬಿಡೋಣ. ಸ್ವಲ್ಪ ಡ್ರೈ ಅನ್ನಿಸ್ತಾ ಇದೆ, ಸೊ ಸ್ವಲ್ಪ ತುಪ್ಪನ ಸೇರಿಸಿದೀನಿ, ಒಂದ್ ಅರ್ಧ ಸ್ಪೂನ್ ಅಷ್ಟು ತುಪ್ಪ. ನಂತರ ಸ್ವಲ್ಪ ಏಲಕ್ಕಿ ಪೌಡರ್ನ ಸೇರಿಸ್ಕೊಂಡು ಚೆನ್ನಾಗಿ ಇವಾಗ ಮಿಕ್ಸ್ ಕೊಡೋಣ. ಈ ರೀತಿ ನೋಡಿ ತಳ ಎಲ್ಲ ಬಿಟ್ಟು ಬರ್ತಾ ಇದೆ. ಅದನ್ನ ಸ್ವಲ್ಪ ಮುದ್ದೆ ತರ ಆಗ್ಬೇಕು, ಅಲ್ಲಿವರೆಗೂ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಕೊಡೋಣ. ಸ್ವಲ್ಪ ನೈಸ್ ಆಗ್ಬೇಕು, ಅದು ನೈಸ್ ಆಗಿ ಆಗುತ್ತೆ ಮುದ್ದೆ ತರ. ಇವಾಗ ಇದನ್ನ ನಾವು ಹೀಗೇನೆ ಮಿಕ್ಸ್ ಮಾಡ್ಕೊಂತ ಸ್ವಲ್ಪ ಹೊತ್ತು ಇವಾಗ ಸ್ಟವ್ ಆಫ್ ಮಾಡ್ಕೊಂಡ್ಬಿಡೋಣ. ಸ್ಟವ್ ಆಫ್ ಮಾಡಿ ಇದಕ್ಕೆ ಒಂದು ತಟ್ಟೆನ ಮುಚ್ಚಿ ಒಂದು ಎರಡ್ ಮೂರ್ ನಿಮಿಷ ಅಷ್ಟೇ ಬಿಡೋಣ. ಸ್ವಲ್ಪ ಅದೇ ಬಿಸಿಲಿ ರವೆ ಚೆನ್ನಾಗಿ ಅರಳಲಿ ಅಂತ. ಇವಾಗ ಒಂದ್ ಎರಡ್ ಮೂರ್ ನಿಮಿಷ ಆಗಿದ ನಂತರ ಪ್ಲೇಟ್ನ ತೆಗೆದು ಇವಾಗ ಇದು ನಾನು ಇನ್ನೊಂದು ಪ್ಲೇಟ್ಗೆ ಹಾಕ್ತಾ ಇದ್ದೀನಿ. ಇವಾಗ ಇದು ನಾವು ಉಂಡೆ ಕಟ್ಟುವಷ್ಟು ಬಿಸಿನೂ ಕರೆಕ್ಟ್ ಆಗಿ ಇರುತ್ತೆ. ಇವಾಗ ನೋಡಿ, ನಾನು ಇದನ್ನ ಲಡ್ಡು ತರ ಮಾಡ್ಕೊಂತಾ ಇದ್ದೀನಿ. ನಿಮ್ಗೆ ಪ್ರತಿಯೊಂದು ರವೆ ಉಂಡೆಲೂ ದ್ರಾಕ್ಷಿ ಗೋಡಂಬಿ ಎಲ್ಲ ಬೇಕು ಅಂತ ಹೇಳಿದ್ರೆ ಅದನ್ನ ಸಪ್ರೇಟ್ ಆಗಿ ತಗೊಂಡು ರೌಂಡ್ ಮಾಡ್ಬೇಕಾದ್ರೆ ಸೇರ್ಸ್ಕೊಳ್ಳಿ. ಹಾಗೆ ಎಲ್ಲಾ ರವೆ ಉಂಡೆಲೂ ನಿಮ್ಗೆ ಡ್ರೈ ಫ್ರೂಟ್ ಸಿಗತ್ತೆ. ಈ ರೀತಿ ಚೆನ್ನಾಗಿ ರೌಂಡ್ ಮಾಡ್ಕೋಬೇಕು. ತುಂಬಾನೇ ರುಚಿಯಾಗಿರುತ್ತೆ, ಬಾಯಲ್ಲಿ ಇಟ್ರೆ ಕರ್ಗೋಗುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಮಿಸ್ ಮಾಡ್ಲೇಬೇಡಿ, ಟ್ರೈ ಮಾಡಿ ಒಂದ್ಸತಿ ಈ ವಿಧಾನದಲ್ಲಿ ಚಿರೋಟಿ ರವೆನೆ ಹಾಕೊಂಡ್ ಮಾಡಿ. ಎಲ್ಲಾನು ಉಂಡೆ ಮಾಡ್ಕೊಂಡು ಈ ರೀತಿ ಒಂದು ಪ್ಲೇಟ್ಗೆ ಹಾಕೊಂಡು ಇಟ್ಕೊಂಡಿದ್ದೀನಿ. ನಂತರ ಈ ರವೆ ಉಂಡೆನ ಸ್ವಲ್ಪ ಡೆಸಿಕೇಟ್ ಕೊಕೊನಟ್ ಪೌಡರ್ ಅಲ್ಲಿ ಈ ರೀತಿ ಹೊರಳಿಸಿ ಇಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಡೆಸಿಕೇಟೆಡ್ ಕೊಕೊನಟ್ ಪೌಡರ್ ಹಾಕಿರೋದು. ಇದೇ ರೀತಿ ಎಲ್ಲಾನು ಈಗ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬಾನೇ ರುಚಿಯಾಗಿತ್ತು. ಬಾಯಲ್ಲಿಟ್ರೆ ನಿಜವಾಗ್ಲೂ ಕರ್ಗೋಗ್ತಾ ಇತ್ತು, ಅಷ್ಟು ರುಚಿಯಾಗಿತ್ತು. ನೀವು ಕೂಡ ಒಂದ್ಸತಿ ತಪ್ಪದೆ ಟ್ರೈ ಮಾಡಿ, ಹೇಗ್ ಬಂತು ಅಂತ ನಂಗೆ ಕಮೆಂಟ್ ಅಲ್ಲಿ ತಿಳಿಸಿ. ಇಷ್ಟ ಆದ್ರೆ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಮಾಡಿ ಒಂದ್ ಅರ್ಧ ಗಂಟೆ ಆಗಿದೆ. ಇವಾಗ ಇದನ್ನ ನಾನು ಮುರಿದು ಕೂಡ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ. ಸ್ವಲ್ಪ ಮೆತ್ತಗಿದೆ, ನಾಳೆಗೆ ಇನ್ನೂ ಸ್ವಲ್ಪ ಸೆಟ್ ಆಗಿ ಸ್ವಲ್ಪ ಗಟ್ಟಿ ಆಗುತ್ತೆ. ವಿಡಿಯೋ ಇಷ್ಟ ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.